ಕ್ರಿಮಿ, ಕೀಟ, ಪತಂಗ ಇತ್ಯಾದಿಗಳಾಗಿ ಜನನವೆತ್ತಿರ್ತಕ್ಕಂಥವರಾಗಿದ್ದೇವೆ. ಅದರಲ್ಲಿ ಇದು ಮಾನವ ಜನ್ಮ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ. ಈ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಇಲ್ಲಿ ಏನು ಮಾಡಬೇಕಾಗಿತ್ತಪ್ಪ ಅಂತ ಕೇಳಿದರೆ, ಏನು ಮಾಡ್ಬೇಕು ಹೇಳಿ? ಮೂರೇ ಕೆಲಸ ಮಾಡೋದಕ್ಕೆ ಬಂದಿಲ್ಲ. ಇದನ್ನ ಒಳ್ಳೆ ರೀತಿಯಾಗಿ ಇದರ ಯೋಗ್ಯತೆಯನ್ನು ನೋಡಿಕೊಂಡು ಇದರ ಪ್ರಯೋಜನವನ್ನು ತಗೊಳ್ಳಿಕ್ಕೆ ಇಲ್ಲಿ ಬಂದೀವಿ ನಾವು. ಈ ಮನುಷ್ಯ ಜನ್ಮದ ಪ್ರಯೋಜನ ಕಾರ್ಯ ಮಾಡ್ಕೊಳ್ಳಿಕ್ಕೆ ನಾವು ಇಲ್ಲಿ ಬಂದೀವಿ. ಅದಕ್ಕೆ ನಿಜಗುಣರು ಹೇಳ್ತಾರೆ, ಯಾವ ಪ್ರಯೋಜನ, ಯಾವುದರಿಂದ ಪ್ರಯೋಜನ ಆಗ್ತದ ಅಂತ ಕೇಳಿದರೆ, ಉತ್ತಮರ ಸಂಘ ಅಂತ ಹೇಳ್ತಾರೆ. ಏನು? ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಪಿ ಜಾಯತೆ, ಕ್ರೋಧಾತ್ ಭವತಿ ಸಮ್ಮೂಢ, ಸಮ್ಮೂಢಾತ್ ಪ್ರಣಶ್ಯತಿ ಅಂತ ತಿಳ್ಕೊಂಡು ಹೇಳಾರಿ. ಮನುಷ್ಯ ಒಂದು ಸಂಘ ಮಾಡುವುದರಿಂದ ಏನಾಗ್ತಾನ ಅಂತ ಕೇಳಿದ್ರೆ, ಸಂಗಾತ್ ಸಂಜಾಯತೆ ಕಾಮಃ. ಮನುಷ್ಯನಿಗೆ ಕಾಮ ಅಂತ ಎದಕ್ಕಂತಾರ ಅಂದ್ರೆ ಇಚ್ಛಾ. ಇಚ್ಛಾ ಬಹಳ ಪಾಪ ಸ್ವರೂಪವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇಚ್ಛಾ ಅಂದ್ರೆ ಏನು? ಆಸೆ. ಮನುಷ್ಯನಿಗೆ ಆಸೆ ಅನ್ನೋದು ಏನದಲ್ಲ, ಅದು ಪಾಪ ಸ್ವರೂಪವಾಗಿರ್ತಕ್ಕಂಥದ್ದು. ಆಸೆ, ಅತಿ ಆಸೆ. ಆಸೆಗೆ ಮಿತಿ ಇದ್ರೆ ಅದೇನ್ ಮಾಡೋದಿಲ್ಲ. ಅದು ಆಸೆ, ಅತಿ ಆಸೆ ಅಂತಕ್ಕಂಥ ಏನೈತಲ್ಲ, ಮನುಷ್ಯನಿಗೆ ಜನ್ಮ ಮರಣಕ್ಕೆ ಕಾರಣೀಭೂತವಾಗಿರ್ತಕ್ಕಂಥದ್ದು. ಅಂತ ಆಸೆ ಏನ್ ಮಾಡ್ತದಪ್ಪ ಅಂತ ಕೇಳಿದ್ರೆ, ಸಂಘದಿಂದ ಆ ಆಸೆ ನಿರಸನ ಹೊಂದುತ್ತದ ಅಂತ ಹೇಳ್ತಾರೆ. ಸಂಗಾತ್ ಸಂಜಾಯತೆ ಕಾಮ, ಕಾಮಾತ್ ಕ್ರೋಧೋಪಿ ಜಾಯತೆ. ಮನುಷ್ಯನಿಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು ಇರುವುದರಿಂದ ಇವೆಲ್ಲದಕ್ಕೂ ಕೂಡ ಒಳ್ಳೆಯ ಔಷಧ ಯಾವುದು ಅಂತ ಕೇಳಿದರೆ, ಒಳ್ಳೆಯ ಔಷಧ ಸತ್ಸಂಗ, ಸಜ್ಜನರ ಸಂಘ ಹೇಳ್ತಾರೆ. ಸಜ್ಜನರ ಸಂಘವನ್ನು ಮಾಡಿದರೆ ಆ ಮನುಷ್ಯಗೆ ಏನಾಗ್ತದಂತಂದ್ರೆ, ತಿಂಗಳ ಪರ್ಯಂತರ ನೀವೆಲ್ಲ ಸವಿದಿರಲ್ಲ, ಅದೇ ಹೆಜ್ಜೇನು ಸವಿದಂತೆ ಅಂತ ತಿಳ್ಕೊಂಡು. ಮತ್ತೊಂದಿಲ್ಲ, ಮುಗದೊಂದಿಲ್ಲ. ಜೀವನದಲ್ಲಿ ನಾವು ಸಜ್ಜನರ ಸಂಘ ಮಾಡಿದರೆ ಏನನ್ನಾದರೂ ಪಡೆಯಬಹುದು ಎಂದು ಹೇಳಿದರೆ ಅವರು. ಮೂರ್ಖನಾದರೂ ಒಳ್ಳೆಯವನಾಗಬಹುದು, ಕೊಲೆಗಡಕನಾದರೂ ಒಳ್ಳೆಯವನಾಗಬಹುದು, ತುಡುಗನಾದರೂ ಕೂಡ ಅವ ಒಳ್ಳೆಯವನಾಗಬಹುದು ಅಂತ ಹೇಳ್ತಾರೆ. ಯಾರ ಮೂಲಕವಾಗಿ ಒಳ್ಳೆಯವನಾಗ್ತಾನ ಅಂತ ಕೇಳಿದರೆ, ಸಜ್ಜನರ ಮೂಲಕವಾಗಿ ಅವ ಪವಿತ್ರಾತ್ಮನ ನೆನೆಸಿಕೊಳ್ತಾ ಇದ್ದಾನ ಅಂತ ತಿಳ್ಕೊಂಡು ಹೇಳ್ತಾರೆ. ಹೆಂಗಂತ ಕೇಳಿದ್ರೆ, ಒಂದು ಸಲ.